ಈ ಚಿಂತೆ ಅನ್ನೋದೈತಲ್ಲ, ಇದು ಒಳ್ಳೆಯ ಆರೋಗ್ಯವಂತ ಮನುಷ್ಯನನ್ನು ಕೂಡ, ಗಟ್ಟುಮುಟ್ಟಾಗಿರ್ತಕ್ಕಂಥ ಮನುಷ್ಯನನ್ನು ಕೂಡ ಹೇಗೆ ಕೊಂದಾಕ್ಬಿಡ್ತೈತಿ ಅನ್ನೋದನ್ನ ಸಣ್ಣ ಉದಾಹರಣೆ ಮೂಲಕ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದು ಆಸುಪಾಸು ಒಂದು ಮೂವತ್ತು ವಯಸ್ಸಿನ ಹುಡುಗ ಇದ್ದಕ್ಕಿದ್ದಂಗೆ ಸೊಂಟ ನೋವು ಬಂತು, ಆಸ್ಪತ್ರೆಗೆ ಹೋದ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಎಲ್ಲ ಚೆಕ್ ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು. ಅವ್ನಿಗೆ ಹೇಳಿದ್ರು, ನೋಡಪ್ಪ, ಅಂದ್ರೆ ನಿನ್ನ ಮೂತ್ರಪಿಂಡದೊಳಗೆ, ನಿನ್ನ ಕಿಡ್ನಿ ಒಳಗೆ ಸ್ವಲ್ಪ ಸಣ್ಣ ಸಮಸ್ಯೆ ಐತಿ, ಅವು ಒಂದು ಹತ್ತು ಪರ್ಸೆಂಟು ಸ್ವಲ್ಪ ಅವಕ್ಕೆ ಘಾಸಿ ಆಗೈತಿ, ಅದಕ್ಕೆ ನೀನು ಸ್ವಲ್ಪ ಒಂದು ಹತ್ತು ಪರ್ಸೆಂಟು, ನೂರಕ್ಕೆ ಹತ್ತು ಪರ್ಸೆಂಟ್ ಅವಕ್ಕೆ ಘಾಸಿ ಆಗೈತಿ, ಸ್ವಲ್ಪ ತೊಂದರೆ ಆಗೈತಿ, ಅದಕ್ಕೆ ನೀನು ಸ್ವಲ್ಪ ಫಾಸ್ಟ್ ಫುಡ್ ತಿನ್ನೋದನ್ನು ಬಿಡಬೇಕು, ಎಣ್ಣೆ ಪದಾರ್ಥ ತಿನ್ನೋದು ಬಿಡಬೇಕು, ಕರಿದಿದ್ದ ಪದಾರ್ಥ ತಿನ್ನೋದು ಬಿಡಬೇಕು, ಸ್ವಲ್ಪ ಚಿಂತೆ ಮಾಡೋದನ್ನು ಕಡಿಮೆ ಮಾಡಬೇಕು ಅಂಥೇಳಿ ಡಾಕ್ಟರ್ ಹೇಳಿದರು. ಮತ್ತು ಆಮೇಲೆ ನೀನು ರಿಕವರ್ ಆಗ್ತಿದಿ, ಆಮೇಲೆ ಹುಷಾರಾಗ್ತಿದಿ ಅಂಥೇಳಿ ಅವನಿಗೆ ಹೇಳಿ ಮಾತ್ರೆ ಕೊಟ್ಟು ಔಷಧ ಕೊಟ್ಟು ಕಳಿಸಿದರು. ಅವ ಮಾತ್ರೆ ಕೊಟ್ಟಿರೋದನ್ನು ತಳ್ಳಾಕದ, ನೀನು ವಾಪಸ್ ರಿಕವರಿ ಆಗ್ತಿ ಅನ್ನೋದನ್ನು ಮರೆತು ಬಿಟ್ಟ, ನೀನು ಫಾಸ್ಟ್ ಫುಡ್ ತಿನ್ಬೇಕು ಅಂತ ಹೇಳಿದ್ರಲ್ಲ ಅದನ್ನ ಬಿಡಬೇಕು ಅನ್ನೋದನ್ನು ಬಿಟ್ಟು ಬಿಟ್ಟ, ವಾಪಸ್ ನೀನು ಮತ್ತು ಆರಾಮಾಗ್ತಿದೆ ಮೊದಲಿನ ರೀತಿ ಬರ್ತಿ ಅನ್ನೋದನ್ನು ಮರೆತು ಬಿಟ್ಟ. ಆದ್ರೆ ಒಂದನ್ನ ಹಿಡ್ಕೊಂಡು ಕೊರಗಕ್ ಶುರು ಮಾಡ್ದವ. ಏನ್ ಹಿಡ್ಕೊಂಡು ಕೊರಗಕ್ ಶುರು ಮಾಡ್ದ ಅಂದ್ರ, ನನ್ನ ಕಿಡ್ನಿಗಳು ಹಾಳಾಗ್ಬಿಟ್ಟವ, ನನ್ನ ಕಿಡ್ನಿಗಳಿಗೆ ತೊಂದರೆ ಆಗ್ಬಿಟ್ಟೈತ್ಯಾ, ನನ್ನ ಕಿಡ್ನಿಗೆ ರೋಗ ಬಂದ್ಬಿಟ್ಟೈತ್ಯಾ, ನನ್ನ ಕಿಡ್ನಿ ಏನ್ ಕೆಲಸ ಮಾಡೋದು ನಿಂತು ನಿಲ್ಸೋಗ್ಬಿಟ್ವಾ, ನನ್ನ ಕಿಡ್ನಿ ಸರಿ ಇಲ್ಲ, ನನ್ನ ಕಿಡ್ನಿ ಕೆಲಸ ಮಾಡೋದು ನಿಲ್ಲಿಸ್ಬಿಟ್ವಾ, ಹಂಗಾರೆ ನನ್ನ ಕಿಡ್ನಿ ಹಾಳಾಗೋಗ್ಬಿಡ್ತಾವು, ಅವು ಹಾಳಾಗೋಗ್ಬಿಟ್ರೆ ನಾವು ಸತ್ತೋಗ್ಬಿಡ್ತೀನಿ ಅಂತ ಇಷ್ಟೇ ಇಷ್ಟಿದ್ದ ವಿಷಯನ ಚಿಂತೆ ಮಾಡಿ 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 ಇಷ್ಟು ಮಾಡ್ಕೊಂಡ. ಆಮೇಲೆ ಮನೆಗೆ ಹೋದ, ಅದೇ ಯೋಚನೆ, ಅದೇ ಚಿಂತೆ, ಊಟ ಮಾಡೋದು ಬಿಟ್ಟ, ನೀರು ಕುಡಿಯೋದು ಬಿಟ್ಟ, ಜನರ ಜೊತೆ ಬೆರೆಯೋದು ಬಿಟ್ಟ, ಖುಷಿ ಪಡೋದು ಬಿಟ್ಟ, ಯಾರಾದ್ರೂ ನಗ್ತಾ ಇದ್ರೆ ಸುಮ್ಮನೆ ಕೊರಕ್ ಶುರು ಮಾಡ್ದ. ಯಾಕಂದ್ರೆ ಅವನ ಮನಸ್ಸಿನಲ್ಲಿ ಒಂದು ಕೊರಿತಾ ಇತ್ತು, ನನ್ನ ಕಿಡ್ನಿ ಹಾಳಾಗಿದ್ದಾವು, ನನ್ನ ಕಿಡ್ನಿ ಹಾಳಾಗಕತ್ತಾವು, ನನ್ನ ಕಿಡ್ನಿ ಸತ್ತೋಗ್ತಾವು, ಅವು ಸತ್ತೋಗ್ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ ಅನ್ನೋ ಚಿಂತೆ ವಿಪರೀತವಾಗಿ ಕಾಡಕ್ಕೆ ಶುರು ಮಾಡ್ಬಿಡ್ತಾವನ್ನ. ಅದು ಯಾವ ಮಟ್ಟಕ್ಕೆ ಹೋಗಿ ನಿಂತ್ಕೊಂತು ಅಂದ್ರೆ, ಆಮೇಲೆ ಊಟ ಮಾಡೋದು ಬಿಟ್ಟ, ನಿದ್ದೆ ಮಾಡೋದು ಬಿಟ್ಟ, ರಾತ್ರಿ ಎಲ್ಲ ಅದೇ ಚಿಂತೆ, ಹಗಲತ್ತು ಅದೇ ಚಿಂತೆ, ನೀರು ಕುಡಿಯೋದು ಬಿಟ್ಟ, ಊಟ ಮಾಡೋದು ಬಿಟ್ಟ, ಊಟ ಮಾಡೋದು ಬಿಟ್ಟ ಮೇಲೆ ನೀರು ಕುಡಿಯೋದು ಬಿಟ್ಟ ಮೇಲೆ ಸಹಜವಾಗಿ ಮೊದಲೇ ತೊಂದರೆಯಲ್ಲಿರ್ತಕ್ಕಂತಹ ಕಿಡ್ನಿಗಳು ಮತ್ತೆ ತೀರಾ ತೊಂದರೆಗೊಳಪಟ್ಟವು. ಡಾಕ್ಟರ್ ಹೇಳ್ತಕ್ಕಂಥ ಮೆಡಿಸಿನ್ ಹೆಂಗೆ ತಗೋಬೇಕು, ಅವನ್ನ ತಗೊಂಡು ಹೆಂಗೆ ಅವನು ಮತ್ತೆ ಅವನ ಕಿಡ್ನಿನ ರಿಕವರಿ ಮಾಡ್ಕೋಬೇಕು ಅನ್ನೋದನ್ನು ಮರೆತು ಬಿಟ್ಟ. ಬರೀ ಚಿಂತೆ ಒಳಗೆ ಸ್ಟ್ರೆಸ್ ಮಾಡಿ ಮಾಡಿ ಅವಕ್ಕೆ ಇನ್ನೂ ಸ್ಟ್ರೆಸ್ ಹಾಕಿ ಆ ಕಿಡ್ನಿಗಳಿಗೆ ಇನ್ನೂ ತೊಂದರೆ ಕೊಟ್ಟು ಕೊನೆಗೆ ಆ ಕಿಡ್ನಿಗಳನ್ನು ಸಂಪೂರ್ಣವಾಗಿ ಅವನೇ ಹಾಳು ಮಾಡಿಬಿಟ್ಟ. ಆ ಕಿಡ್ನಿಗಳು ಹಾಳಾದ ಮೇಲೆ ಅದೇ ಚಿಂತೆಯೊಳಗೆ ಅವನು ಸತ್ತೇ ಹೋಗ್ಬಿಟ್ಟ. ಡಾಕ್ಟ್ರ್ ಹೇಳಿದ್ದೇನು, ಬರೀ ಹತ್ತು ಪರ್ಸೆಂಟ್ ಕಿಡ್ನಿ ಹಾಳಾಗಿದ್ದಾವಪ್ಪ, ನೀ ಇಂಥ ಆಹಾರ ತಿನ್ನೋದು ಬಿಡು, ನೀ ಇಂಥ ಯೋಚನೆ ಮಾಡೋದನ್ನು ಬಿಡು, ಇಂಥ ಮೆಡಿಸಿನ್ ತಗೋ, ಮತ್ತು ರಿಕವರಿ ಆಗ್ತಾವು ಅಂತ ಅವ್ರು ಹೇಳಿದರು. ಅವ ಅದನ್ನೆಲ್ಲ ಬಿಟ್ಟು ತದ್ವಿರುದ್ಧವಾಗಿ ನಡ್ಕೊಂಡು ಕಡೆಗೆ ಸತ್ತೇ ಹೋಗ್ಬಿಟ್ಟ. ಚಿಂತೆ ಮಾಡಿ ಮಾಡಿ ಸತ್ತೋಗ್ಬಿಟ್ಟ. ನೋಡಿ ಎಷ್ಟು ವಿಚಿತ್ರ ಅಂತೀರಿ. ಇದೇ ಥರದ ಇದೇ ಥರದ ಸಮಸ್ಯೆ ಅದೇ ವಯಸ್ಸಿನ ಒಬ್ಬ ವ್ಯಕ್ತಿಗೆ ಮತ್ತೆ ಕಾಡ್ತು. ಆ ವ್ಯಕ್ತಿನೂ ಅಷ್ಟೇ, ಇದ್ದಕ್ಕಿದ್ದಂಗೆ ನೋವು ಕಾಣಿಸ್ಕೊಂತ ಆಸ್ಪತ್ರೆಗೆ ಹೋದ.
ಆಸ್ಪತ್ರೆಯಲ್ಲಿ ಡಾಕ್ಟರ್ ಏನು ಹೇಳಿದ್ರು, ಎಲ್ಲ ಸ್ಕ್ಯಾನ್ ಮಾಡಿದ್ರು, ಚೆಕ್ ಮಾಡಿದ್ರು, ಹೇಳಿದ್ರು, ನೋಡಪ್ಪ ನಿನ್ನ ಎರಡೂ ಕಿಡ್ನಿ ಸಂಪೂರ್ಣವಾಗಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟಾವು, ನಿನ್ನ ಎರಡೂ ಕಿಡ್ನಿಯನ್ನ ವರ್ಗಾವಣೆ ಮಾಡಿಸ್ಕೊಂಡು ಬೇರೆ ಕಿಡ್ನಿಯನ್ನು ಹಾಕಿಸ್ಕೊಂಡ್ರೆ ನೀನು ಬದುಕ್ತಿದಿ, ಇಲ್ಲ ಅಂತಂದ್ರೆ ನಿನಗೆ ಬದುಕಿಲ್ಲ, ಇಲ್ಲ ಅಂತಂದ್ರೆ ನಿನ್ನ ಬದುಕೋದು ಬಹಳ ಕಷ್ಟ ಅಂತ ಹೇಳ್ಬಿಟ್ರು. ಹುಡುಗಗ ಆಶ್ಚರ್ಯ ಆದ್ರೂನು, ಚಿಂತೆ ಆದ್ರೂನು, ಮನಸ್ಸಿಗೆ ಬಹಳ ಭಾರ ಆದ್ರೂ, ಘಾಸಿ ಆದ್ರೂನು ಜಾಸ್ತಿ ಹೊತ್ತು ಚಿಂತೆ ಮಾಡಕ್ ಹೋಗ್ಲಿಲ್ಲ. ಅವನು ವಾಪಸ್ ಬಂದ. ಎರಡು ಕೆಲಸ ಮಾಡೋದು ಬಿಟ್ಟಿದ್ವಲ್ಲ, ಆ ಎರಡು ಕಿಡ್ನಿಗೆ ಒಂದಕ್ಕೆ ರಾಧೆ, ಒಂದಕ್ಕೆ ಶ್ಯಾಮ ಅಂತ ಹೆಸರಿಟ್ಟ. ಹೆಸರಿಟ್ಟು ಆಧ್ಯಾತ್ಮಿಕದೊಳಗೆ ತೊಡ್ಕೊಂಡ್ಬಿಟ್ಟ. ಕೃಷ್ಣನ ಪರಮ ಭಕ್ತ ಆಗ್ಬಿಟ್ಟ. ಕೃಷ್ಣನ ಧ್ಯಾನ, ಕೀರ್ತನೆ, ಭಜನೆ, ದೇವರ ಧ್ಯಾನದಲ್ಲಿ ನಿರತನಾಗ್ಬಿಟ್ಟ. ದೇವರ ಯೋಚನೆಯನ್ನು ಬಿಟ್ಟು ಬೇರೆ ಯೋಚನೆನೇ ಇಲ್ಲ. ಎರಡೂ ಕಿಡ್ನಿಗಳು ಫೇಲ್ ಆಗಿದ್ದವು, ಕೆಲಸ ಮಾಡೋದನ್ನ ನಿಲ್ಲಿಸ್ಬಿಟ್ಟ ಅನ್ನೋದನ್ನ ಮರೆತು ಬಿಟ್ಟ. ತಾನು ಒಂದೇ ಒಂದು ಕೈಯಲ್ಲಿ ಹಿಡ್ಕೊಂಡ, ದೇವರಿದ್ದಾನ, ಕೃಷ್ಣ ಇದ್ದಾನ, ಕೃಷ್ಣ ಪರಮಾತ್ಮ ಇದ್ದಾನ, ಅವನ ಜಪ ಮಾಡ್ಕೊಂತ ಸತ್ತು ಬಿಟ್ರಾಯ್ತು, ಅವನ ಜಪ ಮಾಡೋದೊಂದೇ ನನ್ನ ಕೆಲಸ, ಈ ಎರಡೂ ಕಿಡ್ನಿಗಳ ಬಗ್ಗೆ ನನಗೇನು ತಲೆ ಕೆಡಿಸ್ಕೊಳ್ಳಲ್ಲ, ಆಗ ಶ್ರೀಕೃಷ್ಣ ಪರಮಾತ್ಮ ಏನ್ ಮಾಡ್ತಾನೋ ಮಾಡ್ಕೊಂಡ್ಬಿಡ್ಲಿ, ನಾನಿನ್ನ ಅವನ ಧ್ಯಾನದಲ್ಲೇ ತೊಡಗ್ಬಿಡ್ತೀನಿ ಅಂತೇಳಿ ಶ್ರೀಕೃಷ್ಣ ದಿನಂಪ್ರತಿ ವರ್ಷ ಅವನ ಧ್ಯಾನದಲ್ಲೇ ಸು ಅವನ ಧ್ಯಾನದಲ್ಲೇ ಅಲ್ಲೇ ನಿರತನಾಗಕ್ಕೆ ಶುರು ಮಾಡ್ದ. ಶ್ರೀಕೃಷ್ಣನ ಭಜನೆಗಳನ್ನು ಹೇಳಕ್ಕೆ ಶುರು ಮಾಡ್ದ, ಪ್ರವಚನಗಳನ್ನು ಹೇಳಕ್ಕೆ ಶುರು ಮಾ ಹೇಳಕ್ಕೆ ಶುರು ಮಾಡ್ದ, ಕೀರ್ತನೆಗಳನ್ನು ಓದಕ್ಕೆ ಶುರು ಮಾಡ್ದ. ಕೃಷ್ಣನ ಬಗ್ಗೆ ಸಂಪೂರ್ಣವಾದ ಜ್ಞಾನವನ್ನು ಅವನ ಸಂಪಾದಿಸಿಕೊಂಡ. ದೊಡ್ಡ ಸನ್ಯಾಸಿಯಾದ. ಅವನು ಆಸ್ಪತ್ರೆಗೆ ಹೋದಾಗ ಇಪ್ಪತ್ತೇಳು ವರ್ಷದ ಹುಡುಗ, ಮೂವತ್ತೇಳು ವರ್ಷ ಆಯಿತು, ನಲವತ್ತೇಳು ವರ್ಷ ಆಯಿತು, ಐವತ್ತು ವರ್ಷ ಆಯಿತು, ಐವತ್ತೈದು ವರ್ಷ ಆಯಿತು. ಅವನ ಮೂತ್ರಪಿಂಡಗಳು ಅವನು ಸಾಯಿಸಲೇ ಇಲ್ಲ. ಏನು ಆ ಮುಖದಲ್ಲಿ ಕಳೆ, ಏನು ಆ ಮುಖದಲ್ಲಿ ತೇಜಸ್ಸು, ಎಂಥ ಭಕ್ತಿ, ಎಂಥ ಶ್ರದ್ಧೆ. ಆ ವ್ಯಕ್ತಿ ಎರಡು ಮೂತ್ರಪಿಂಡಗಳು ಕೆಲಸವನ್ನ ಕಳ್ಕೊಂಡ್ರು ಕೂಡ ಲವಲವಿಕೆಯಿಂದ ಕೆಲಸ ಮಾಡಕ್ ಶುರು ಮಾಡ್ತಿದ್ದ, ಲವಲವಿಕೆಯಿಂದ ಕೆಲಸ ಮಾಡ್ತಿದ್ದ. ಅಪಾರ ಭಕ್ತರನ್ನ, ಅಪಾರ ಭಕ್ತ ಸಮೂಹನ ಸಂಪಾದನೆ ಮಾಡಿಕೊಂಡ, ಆಧ್ಯಾತ್ಮಿಕ ಶಕ್ತಿಯನ್ನ ಕೇಂದ್ರೀಕರಿಸಿಕೊಂಡ, ಆಧ್ಯಾತ್ಮಿಕತೆಯೆಡೆಗೆ ಸಾಗದ. ಆಧ್ಯಾತ್ಮಿಕ ಶಕ್ತಿಯಿಂದ ಎಂತಹದೇ ಆಗಂತ ರೋಗನ ಮಾಡಲಿಕ್ಕೆ ಆಗದಂತಹ ಕೆಲಸವನ್ನ ನಾವು ಮಾಡ್ಬೋದು, ಸಾಧಿಸಿ ತೋರಿಸ್ಬೋದು ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟ ಅವನೇ ಪ್ರೇಮಾನಂದ ಮಹಾರಾಜ. ನಿನ್ನ ಕಿಡ್ನಿಗೆ ಸ್ವಲ್ಪ ಸಮಸ್ಯೆ ಆಗಿದೆ, ನೀನು ಹುಷಾರಾಗ್ತೀಯಾ, ರಿಕವರಿ ಮಾಡಬಹುದು ಅಂತ ಹೇಳಿದಂತಹ ವ್ಯಕ್ತಿ ನನ್ನ ಕಿಡ್ನಿಗಳಿಗೆ ರೋಗ ಬಂದೈತ, ನನ್ನ ಕಿಡ್ನಿಗಳು ಸಮಸ್ಯೆ ಆಗ್ಯಾವ ಅಂತ ಯೋಚನೆ ಮಾಡಿ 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 ಚಿಂತೆ ಮಾಡಿ ಮಾಡಿ ಕೊನೆಗೆ ಸತ್ತೇ ಹೋಗ್ಬಿಟ್ಟ. ಬದುಕಂತ ವ್ಯಕ್ತಿ ಸತ್ತೋಗ್ಬಿಟ್ಟ. ನಿನ್ನ ಎರಡು ಕಿಡ್ನಿಗಳೇ ಬಾದಾಗ್ಬಿಟ್ಟಿದಾವು, ನಿನ್ನ ಎರಡು ಕಿಡ್ನಿಗಳೇ ಕೆಲಸ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದಾವು, ಬೇರೆ ಕಿಡ್ನಿಗಳನ್ನ ಹಾಕದೇ ಇದ್ರೆ ನೀನು ಬದುಕೋದೇ ಇಲ್ಲ, ನಿನ್ನ ಜೀವನನೇ ಹಾಳಾಗೋಗ್ಬಿಡ್ತೈತಿ ಅಂತ ವ್ಯಕ್ತಿ ಎಷ್ಟೋ ವರ್ಷಗಳ ಕಾಲ ಬದುಕ್ತಾ ಬದುಕ್ತಾ ಇದ್ದಾನೆ. ಅಂದ್ರೆ ಆಧ್ಯಾತ್ಮಿಕೆಗೆ ಎಂಥ ಶಕ್ತಿ ಇದೆ ನೋಡ್ರಿ, ಪವರ್ ಇದೆ, ಶಕ್ತಿ ಇದೆ. ಒಂದ್ಸಾರಿ ನೀವು ಯೋಚನೆ ಮಾಡಿ ನೋಡ್ರಿ. ಅಂದ್ರೆ ಇದರ ಅರ್ಥ ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರಲಾ ವಿಶೇಷತಃ ಚಿಂತಾಯಾಶ್ಚ ಜೀವಿತಂ ಚಿತಾಯಾಶ್ಚ ನಿರ್ಜೀವಿತಂ. ಚಿಂತೆ ಮತ್ತು ಚಿತೆ ಈ ಎರಡೂರ ಮಧ್ಯೆ ಒಂದು ಸೊನ್ನೆ ಅಷ್ಟೇ ವ್ಯತ್ಯಾಸ.
ಚಿಂತೆ ನಡುವೆ ಸೊನ್ನೆ ತಂದ್ಬಿಟ್ರೆ ಚಿತೆ ಆಗುತ್ತೆ, ಚಿತೆ ನಡುವೆ ಸೊನ್ನೆ ಹಾಕಿಬಿಟ್ರೆ ಚಿಂತೆ ಆಗುತ್ತೆ. ಅಂದ್ರೆ ಚಿಂತೆ ಅನ್ನೋದು ಜೀವಂತವಾಗಿರ್ತಕ್ಕಂಥ ಮನುಷ್ಯನನ್ನು ಸುಡ್ತೈತಿ, ಜೀವಂತವಾದ ವಸ್ತುಗಳನ್ನ ಕೊಲ್ತೈತಿ. ಚಿತೆ ಅನ್ನೋದು ಬರೀ ಸತ್ತಂತಹ ವ್ಯಕ್ತಿಗಳನ್ನ ಸುಡ್ತೈತಿ. ಚಿತೆ ಅನ್ನೋದು ಸತ್ತಂಥ ವ್ಯಕ್ತಿಗಳನ್ನ ಸುಟ್ರೆ, ಚಿಂತೆ ಅನ್ನೋದು ಜೀವಂತ ಮನುಷ್ಯನನ್ನ ಸುಡ್ತೈತೆ ಅನ್ಲಿಕ್ಕೆ ಈ ಕಥೆನೇ ಸೂಕ್ತವಾದಂತಹ ನಿದರ್ಶನ. ಇದನ್ನ ಕೇಳಿದ ಮೇಲೂ ಕೂಡ ನಿಮ್ಮ ಜೀವನದಲ್ಲೂ ಕೂಡ ಸಣ್ಣ ಸಣ್ಣ ಸಮಸ್ಯೆಗಳನ್ನ ದೊಡ್ಡ ದೊಡ್ಡದಾಗಿ ತಗೊಂಡ್ರೆ ಸತ್ತೋಗ್ತೀರಿ. ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಇದ್ರೂ ಕೂಡ ಚಿಂತೆ ಮಾಡದೇ ಇದ್ದೆ ಹೋದ್ರೆ ಚಿಂತೆ ಮಾಡದೆ ಹೋದ್ರೆ ಬದುಕ್ತೀರಿ. ಇದೆಲ್ಲ ನಿಮಗ್ ಬಿಟ್ಟಿದ್ದು.